ಹದಿನೇಳು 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 N P K ಗೊಬ್ಬರವು ಸಾರಜನಕ ಎನ್ ನೈಟ್ರೋಜನ್, ರಂಜಕ ಪಿ ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ ಕೆ ಪೊಟ್ಯಾಷ್ ಎಂಬ ಮೂರು ಪ್ರಮುಖ ಪೋಷಕಾಂಶಗಳನ್ನು ಸಮನಾದ ಪ್ರಮಾಣದಲ್ಲಿ, ಅಂದರೆ ತಲಾ ಹದಿನೇಳು ಶೇಕಡಾರಷ್ಟು ಒಳಗೊಂಡಿರುವ ಒಂದು ಸಮತೋಲಿತ ಸಂಕೀರ್ಣ ರಸಗೊಬ್ಬರವಾಗಿದೆ. ಸಸ್ಯಗಳ ಬೆಳವಣಿಗೆಯ ಪ್ರತಿಯೊಂದು ಹಂತದಲ್ಲೂ ಈ ಮೂರು ಪೋಷಕಾಂಶಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಪೋಷಕಾಂಶಗಳ ನಿರ್ದಿಷ್ಟ ಪಾತ್ರಗಳು. ಒಂದು ಸಾರಜನಕ ಎನ್ ಹದಿನೇಳು ಪ್ರತಿಶತ. ಇದು ಸಸ್ಯಗಳ ಸಸ್ಯಕ ಬೆಳವಣಿಗೆಗೆ, ವೆಜಿಟೇಟಿವ್ ಗ್ರೋತ್, ಅಂದರೆ ಎಲೆಗಳು ಮತ್ತು ಕಾಂಡಗಳ ಬೆಳವಣಿಗೆಗೆ ಅತ್ಯಗತ್ಯ. ಕ್ಲೋರೋಫಿಲ್ ಕ್ಲೋರೋಫಿಲ್ ಉತ್ಪಾದನೆಯ ಪ್ರಮುಖ ಅಂಶವಾಗಿದೆ. ಇದು ದ್ಯುತಿಸಂಶ್ಲೇಷಣೆಗೆ, ಫೋಟೋಸಿಂಥಸಿಸ್, ಅಂದರೆ ಸಸ್ಯಗಳು ಆಹಾರ ತಯಾರಿಸಲು ಅವಶ್ಯಕ. ಸಸ್ಯಗಳಿಗೆ ಹಸಿರು ಮತ್ತು ಆರೋಗ್ಯಕರ ಬಣ್ಣವನ್ನು ನೀಡುತ್ತದೆ. ಪ್ರೋಟೀನ್ ಮತ್ತು ಕಿಣ್ವಗಳ ಎನ್ಝೈಮ್ ಸಂಶ್ಲೇಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಎರಡು ರಂಜಕ ಪಿ ಹದಿನೇಳು ಪ್ರತಿಶತ. ಬೇರುಗಳ ಬಲವಾದ ಬೆಳವಣಿಗೆಗೆ ಇದು ಅನಿವಾರ್ಯ. ಆರೋಗ್ಯಕರ ಬೇರು ವ್ಯವಸ್ಥೆಯು ಸಸ್ಯಗಳಿಗೆ ನೀರು ಮತ್ತು ಪೋಷಕಾಂಶಗಳನ್ನು ಪರಿಣಾಮಕಾರಿಯಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಹೂಬಿಡುವಿಕೆ, ಫ್ಲವರಿಂಗ್, ಹಣ್ಣು ಕಚ್ಚುವಿಕೆ, ಫ್ರೂಟಿಂಗ್ ಮತ್ತು ಬೀಜಗಳ ಅಭಿವೃದ್ಧಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಸಸ್ಯಗಳಲ್ಲಿ ಶಕ್ತಿಯ ವರ್ಗಾವಣೆಗೆ, ಎನರ್ಜಿ ಟ್ರಾನ್ಸ್ಫರ್, ಸಹಾಯ ಮಾಡುತ್ತದೆ. ಮೂರು ಪೊಟ್ಯಾಸಿಯಂ ಕೆ ಹದಿನೇಳು ಪ್ರತಿಶತ. ಸಸ್ಯಗಳ ರೋಗ ಮತ್ತು ಕೀಟ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಸಸ್ಯಗಳಿಗೆ ಒತ್ತಡದ ಪರಿಸ್ಥಿತಿಗಳನ್ನು, ಬರ, ಅತಿಯಾದ ತಂಪು ತಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹಣ್ಣುಗಳ ಗಾತ್ರ, ಬಣ್ಣ ಮತ್ತು ಸಕ್ಕರೆ ಅಂಶವನ್ನು ಸುಧಾರಿಸುವ ಮೂಲಕ ಇಳುವರಿಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಸಸ್ಯಗಳಲ್ಲಿ ನೀರಿನ ಸಮತೋಲನವನ್ನು ಕಾಪಾಡಲು ಮತ್ತು ಪೋಷಕಾಂಶಗಳ ಚಲನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹದಿನೇಳು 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 N P K ಗೊಬ್ಬರದ ವಿಶಿಷ್ಟ ಪ್ರಯೋಜನಗಳು. ಸಮತೋಲಿತ ಪೋಷಣೆ. ಇದು ಬೆಳೆಗಳ ಆರಂಭಿಕ ಹಂತದಿಂದ ಕೊನೆಯ ಹಂತದವರೆಗೂ ಅಗತ್ಯವಿರುವ ಎಲ್ಲಾ ಪ್ರಮುಖ ಪೋಷಕಾಂಶಗಳನ್ನು ಸಮನಾಗಿ ಒದಗಿಸುತ್ತದೆ. ಇದರಿಂದ ಸಸ್ಯಗಳು ಎಲ್ಲ ಹಂತಗಳಲ್ಲಿ ಸಮತೋಲಿತವಾಗಿ ಬೆಳೆಯುತ್ತವೆ. ಬಹು ಬೆಳೆಗಳಿಗೆ ಸೂಕ್ತ. ಈ ಗೊಬ್ಬರವು ಭತ್ತ, ಗೋಧಿ, ಮೆಕ್ಕೆಜೋಳ, ಕಬ್ಬು, ಹತ್ತಿ, ಆಲೂಗಡ್ಡೆ, ಟೊಮೆಟೊ, ಮೆಣಸಿನಕಾಯಿ, ಹೂವಿನ ಗಿಡಗಳು, ಹಣ್ಣಿನ ಮರಗಳು ಸೇರಿದಂತೆ ವ್ಯಾಪಕ ಶ್ರೇಣಿಯ ಬೆಳೆಗಳಿಗೆ ಸೂಕ್ತವಾಗಿದೆ. ಮಣ್ಣಿನ ಆರೋಗ್ಯ ಸುಧಾರಣೆ. ನಿಯಮಿತ ಮತ್ತು ಸಮತೋಲಿತ ಬಳಕೆಯಿಂದ ಮಣ್ಣಿನಲ್ಲಿನ ಪೋಷಕಾಂಶಗಳ ಮಟ್ಟವನ್ನು ಕಾಪಾಡಿಕೊಳ್ಳಲು ಮತ್ತು ಮಣ್ಣಿನ ಫಲವತ್ತತೆಯನ್ನು ದೀರ್ಘಕಾಲದವರೆಗೆ ಸುಧಾರಿಸಲು ಸಹಾಯ ಮಾಡುತ್ತದೆ. ಇಳುವರಿ ಮತ್ತು ಗುಣಮಟ್ಟ ಹೆಚ್ಚಳ. ಸರಿಯಾದ ಪೋಷಕಾಂಶಗಳ ಲಭ್ಯತೆಯಿಂದ ಬೆಳೆಗಳ ಇಳುವರಿ ಹೆಚ್ಚಾಗುತ್ತದೆ ಮತ್ತು ಹಣ್ಣು, ಎಲೆಗಳ ಸಿಂಪರಣೆ, ಫೋಲಿಯರ್ ಅಪ್ಲಿಕೇಶನ್ಗೆ ಸೂಕ್ತ. ಹೆಚ್ಚಿನ ಹದಿನೇಳು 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 ಎನ್ಪಿಕೆ ಗೊಬ್ಬರಗಳು ನೀರಿನಲ್ಲಿ ಸಂಪೂರ್ಣವಾಗಿ ಕರಗುವ ಗುಣಲಕ್ಷಣಗಳನ್ನು ಹೊಂದಿವೆ. ಇದು ಹನಿ ನೀರಾವರಿ ವ್ಯವಸ್ಥೆಗಳ ಮೂಲಕ ನೀಡಲು ಅಥವಾ ಎಲೆಗಳ ಮೇಲೆ ಸಿಂಪಡಿಸಲು ಸೂಕ್ತವಾಗಿದೆ. ಇದರಿಂದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಪರಿಣಾಮಕಾರಿಯಾಗಿ ಆಗುತ್ತದೆ. ಬಳಸುವ ವಿಧಾನ ಮತ್ತು ಪ್ರಮಾಣ. ಮಣ್ಣು ಪರೀಕ್ಷೆ. ಯಾವುದೇ ಗೊಬ್ಬರವನ್ನು ಬಳಸುವ ಮೊದಲು ಮಣ್ಣು ಪರೀಕ್ಷೆ ಮಾಡಿಸುವುದು ಅತಿ ಮುಖ್ಯ. ಇದು ನಿಮ್ಮ ಜಮೀನಿನ ಮಣ್ಣಿನಲ್ಲಿ ಯಾವ ಪೋಷಕಾಂಶಗಳು ಎಷ್ಟಿವೆ ಮತ್ತು ಯಾವುದು ಕಡಿಮೆ ಇದೆ ಎಂಬುದನ್ನು ನಿಖರವಾಗಿ ತಿಳಿಸುತ್ತದೆ. ಇದರಿಂದ ಗೊಬ್ಬರದ ಸರಿಯಾದ ಪ್ರಮಾಣವನ್ನು ನಿರ್ಧರಿಸಬಹುದು. ಹೂಳುವ ವಿಧಾನ, ಬಾಸಲ್ ಅಪ್ಲಿಕೇಶನ್. ಬಿತ್ತನೆ ಮಾಡುವ ಮೊದಲು ಅಥವಾ ಸಸಿಗಳನ್ನು ನೆಡುವಾಗ ಗೊಬ್ಬರವನ್ನು ಮಣ್ಣಿನೊಂದಿಗೆ ಚೆನ್ನಾಗಿ ಬೆರೆಸಿ ಹಾಕಬಹುದು. ಇದು ಸಸ್ಯಗಳ ಬೇರುಗಳು ಆರಂಭದಿಂದಲೇ ಪೋಷಕಾಂಶಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮೇಲುಗೊಬ್ಬರ, ಟಾಪ್ ಡ್ರೆಸ್ಸಿಂಗ್. ಸಸ್ಯಗಳು ಬೆಳೆಯುವ ಹಂತದಲ್ಲಿ ವಿಶೇಷವಾಗಿ ಸಾರಜನಕ ಮತ್ತು ಪೊಟ್ಯಾಸಿಯಂ ಅಗತ್ಯವಿದ್ದಾಗ ಇದನ್ನು ಮೇಲುಗೊಬ್ಬರವಾಗಿ ನೀಡಬಹುದು. ಹನಿ ನೀರಾವರಿ, ಫರ್ಟಿಗೇಷನ್. ನೀರಿನಲ್ಲಿ ಕರಗುವ ಹದಿನೇಳು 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 ಮೂಲಕ ನೇರವಾಗಿ ಸಸ್ಯಗಳ ಬೇರು ವಲಯಕ್ಕೆ ನೀಡಬಹುದು. ಇದರಿಂದ ಪೋಷಕಾಂಶಗಳ ನಷ್ಟ ಕಡಿಮೆಯಾಗಿ ದಕ್ಷತೆ ಹೆಚ್ಚುತ್ತದೆ. ಎಲೆಗಳ ಸಿಂಪರಣೆ, ಫೋಲಿಯರ್ ಸ್ಪ್ರೇ. ಪೋಷಕಾಂಶಗಳ ಕೊರತೆ ಬೇಗನೆ ಕಂಡುಬಂದಾಗ ಅಥವಾ ಸಸ್ಯಗಳಿಗೆ ತ್ವರಿತ ಪೋಷಣೆ ಅಗತ್ಯವಿದ್ದಾಗ ಗೊಬ್ಬರವನ್ನು ನೀರಿನಲ್ಲಿ ಕರಗಿಸಿ ಎಲೆಗಳ ಮೇಲೆ ಸಿಂಪಡಿಸಬಹುದು. ಸಾಮಾನ್ಯವಾಗಿ ಸೊನ್ನೆ ಪಾಯಿಂಟ್ ಐದು ಶೇಕಡಾರಿಂದ ಒಂದು ಪಾಯಿಂಟ್ ಐದು ಶೇಕಡಾ ದ್ರಾವಣವನ್ನು ಬಳಸಲಾಗುತ್ತದೆ. ಅಂದರೆ ಐದರಿಂದ ಹದಿನೈದು ಗ್ರಾಂ ಗೊಬ್ಬರವನ್ನು ಒಂದು ಲೀಟರ್ ನೀರಿಗೆ. ಪ್ರಮಾಣ ಬೆಳೆ, ಮಣ್ಣಿನ ವಿಧ, ಹವಾಮಾನ ಮತ್ತು ಮಣ್ಣು ಪರೀಕ್ಷೆಯ ವರದಿಯನ್ನು ಅವಲಂಬಿಸಿ ಪ್ರಮಾಣವು ಬದಲಾಗುತ್ತದೆ. ಸಾಮಾನ್ಯವಾಗಿ ಪ್ರತಿ ಎಕರೆಗೆ ಐವತ್ತರಿಂದ ಇನ್ನೂರು ಕೆಜಿವರೆಗೆ ಶಿಫಾರಸು ಮಾಡಬಹುದು. ಮುನ್ನೆಚ್ಚರಿಕೆಗಳು ಮತ್ತು ಅಡ್ಡಪರಿಣಾಮಗಳು. ಹೆಚ್ಚು ಬಳಕೆಯಿಂದ ಅತಿಯಾದ ಬಳಕೆ ಅಪಾಯಕಾರಿ. ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಹೆಚ್ಚು ಗೊಬ್ಬರ ಬಳಸಿದರೆ ಅದು ಸಸ್ಯಗಳಿಗೆ ಹಾನಿಕಾರಕವಾಗಬಹುದು. ಉಪ್ಪು ಸಾಂದ್ರತೆ ಹೆಚ್ಚಳ, ಬೇರು ಸುಡುವಿಕೆ ಮತ್ತು ಪರಿಸರ ಮಾಲಿನ್ಯಕ್ಕೆ ನೀರಿನ ಮೂಲಗಳ ಮಲಿನ ಕಾರಣವಾಗಬಹುದು. ಮಣ್ಣಿನ ಆಮ್ಲೀಯತೆ. ರಾಸಾಯನಿಕ ಗೊಬ್ಬರಗಳ ನಿರಂತರ ಬಳಕೆಯು ಮಣ್ಣಿನ ಪಿಎಚ್ ಮಟ್ಟವನ್ನು ಬದಲಾಯಿಸಬಹುದು. ಇದು ಮಣ್ಣಿನ ಆಮ್ಲೀಯತೆಗೆ ಕಾರಣವಾಗಬಹುದು. ಜೈವಿಕ ಸಮತೋಲನಕ್ಕೆ ಧಕ್ಕೆ. ಅತಿಯಾದ ರಾಸಾಯನಿಕ ಬಳಕೆಯು ಮಣ್ಣಿನಲ್ಲಿರುವ ಉಪಯುಕ್ತ ಸೂಕ್ಷ್ಮಜೀವಿಗಳಿಗೆ ಹಾನಿ ಮಾಡಬಹುದು. ಸಂಗ್ರಹಣೆ.
ಗೊಬ್ಬರವನ್ನು ತೇವಾಂಶದಿಂದ ದೂರವಿರುವ ಒಣ ಮತ್ತು ತಂಪಾದ ಸ್ಥಳದಲ್ಲಿ ಸಂಗ್ರಹಿಸಬೇಕು. ಕೊನೆಯ ಮಾತು: ಹದಿನೇಳು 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 ಎನ್ಪಿಕೆ ಗೊಬ್ಬರವು ಸಮತೋಲಿತ ಪೋಷಣೆಯನ್ನು ಒದಗಿಸುವ ಅತ್ಯುತ್ತಮ ಆಯ್ಕೆಯಾಗಿದ್ದರೂ, ಇದರ ಪರಿಣಾಮಕಾರಿ ಬಳಕೆಗಾಗಿ ಮಣ್ಣು ಪರೀಕ್ಷೆ ಮತ್ತು ಕೃಷಿ ತಜ್ಞರ ಸಲಹೆಯನ್ನು ಪಡೆಯುವುದು ಯಾವಾಗಲೂ ಉತ್ತಮ. ಇದಾಗಿತ್ತು ಇವತ್ತಿನ ಕೃಷಿ ಮಾಹಿತಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನಷ್ಟು ಹೊಸ ಹೊಸ ಕೃಷಿ ಮಾಹಿತಿಗಳಿಗಾಗಿ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಪರಿಚಯವಿರುವ ರೈತರಿಗೆ ವಿಡಿಯೋ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.